ಮಗು ಇದ್ದಾಗ್ಲಿಂದ ಕೂಡ ಪುನೀತ್ ಅವ್ರ ಮುಂದೆ ಡ್ಯಾನ್ಸ್ ಮಾಡ್ತಾ ಇದ್ದ.
ವಾವ್.
ಸುಮಾರು ಆರು ಬಾರಿ ನಮ್ಮ ಮನೆಗೆ ಬಂದಿರ್ತಾರೆ. ಪುನೀತ್ ರಾಜ್ಕುಮಾರ್ ಹಾಡುಗಳಿಗೆ ಒಂದು ಹೆಜ್ಜೆ ಹಾಕಿ ಡ್ಯಾನ್ಸ್ ಮಾಡೋದನ್ನ ನೋಡ್ತಾ ಇದ್ರು.
ವಾ.
ಅವನು ಬೆಳೆದ ಮೇಲೆ ಅವನು ಹೀರೋ ಆಗ್ಬೇಕು ಅನ್ನೋ ಮಾತನ್ನ ನಾನು ತಿಳಿಸಿದ ತಕ್ಷಣ ರಾಧಾಕೃಷ್ಣ ಅವರು, ಮಾಯ ಬಜಾರ್ ಸಿನಿಮಾ ಡೈರೆಕ್ಟರ್ನ, ನಿಮ್ಮ ರಿಲೇಟಿವ್ಸ್ ನಮ್ಮ ರಾಮ್ಕುಮಾರ್ ಮಗನಿಗೆ ಡೈರೆಕ್ಟ್ ಮಾಡ್ಲಿಕ್ಕೆ ರೆಡಿಯಾಗಿತ್ತು.
ಹ್ಮ್ ಹ್ಮ್ ಹಾ ಹಾ
ಆದ್ರೂ ಕೂಡ ಪುನೀತ್ ಅವ್ರು ಹೇಳಿದ್ರು, ಅಣ್ಣ ಚಿಕ್ಕ ಮಗು ಇದ್ದಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಫಸ್ಟ್ ಪ್ರಿಫರೆನ್ಸ್ ನಿನ್ ಮಗನಿಗೆ ಅಂತೇಳಿ ಡೈರೆಕ್ಟರ್ನ ಕಳಿಸಿ ಕಥೆಯಲ್ಲಿ ಇನ್ವಾಲ್ವ್ ಆಗಿ ಮತ್ತು ಕೊನೆ ಜೇಮ್ಸ್ ಮೂವಿ ಶೂಟಿಂಗ್ ನಡೆಯುವ ಸಂದರ್ಭದಲ್ಲಿ ಕಿರೀಟಿನ ಒಂದು ಎಂಟು ದಿನ ಜೊತೆಯಲ್ಲೇ ಇಟ್ಕೊಂಡು ಶೂಟಿಂಗ್ ನಡೆಯುವಂಥ ಟೈಮ್ನಲ್ಲಿ ಅದಾದ ಒಂದು ತಿಂಗಳಿಗೆ ಈ ಘಟನೆ ಆಯ್ತು.
ವಾವ್.
ಈಗಲೂ ಕೂಡ ಅವನು ಮಗ ಒಂದು ತಿಂಗಳು ಕೂಡ ಅವನು ತಡ್ಕೊಳಕ್ ಆಗ್ಲಿಲ್ಲ ದುಃಖದಲ್ಲಿ. ನಾವ್ ಯಾರು ಕೂಡ ಊಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಬಟ್ ಅವ್ರ ಆತ್ಮ ಇಡೀ karnataka ರಾಜ್ಯ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರ ಒಂದು ಹೃದಯದಲ್ಲಿ ಯಾವತ್ತಿಗೂ ಶಾಶ್ವತವಾಗಿ ಅವರು. ಇನ್ನು ಅದನ್ನ ನಾನು ಏನ್ ಹೆಚ್ಚಾಗಿ ಮಾತಾಡ್ಲಿಕ್ಕೆ ನನಗೆ ನಿಜವಾಗ್ಲೂ ಕೂಡ ಆಗ್ತಾ ಇಲ್ಲ.
ಹೌದು ಹೌದು ಹೌದು.
ಇವತ್ತು ತಮ್ಮ ಬಗ್ಗೆ, ತಮ್ಮ ಕುಟುಂಬ, ತಮ್ಮ ಅಣ್ಣ ತಮ್ಮಂದ್ರು, ತಮ್ಮ ವಿನಯ ವಿಧೇಯತೆ, ಜನರ ಬಗ್ಗೆ ತಮಗಿರುವಂತ ಗೌರವ, ಅದರಿಂದ ಅವ್ರ ಆಯುಷ್ಯ ಏನಿದೆ ಆ ಬ್ಯಾಲೆನ್ಸ್ ಅದೆಲ್ಲ ನಿಮ್ ಕುಟುಂಬದಲ್ಲಿರೋ ಎಲ್ಲ ಕಲಾವಿದರಿಗೆ ದೇವರು ಅದನ್ನ ಆ್ಯಡ್ ಮಾಡಿ ಎಲ್ಲರೂ ನೂರು ವರ್ಷಕ್ಕಿಂತ ಹೆಚ್ಚಾಗಿದ್ದು ನಮ್ಮ ಕನ್ನಡಿಗರಿಗೆ ಶಾಶ್ವತವಾಗಿ ಮನೋರಂಜನೆ ಕೊಡೋ ಕುಟುಂಬ ನಿಮ್ದು ಯಾವತ್ತಿಗೂ ಆಗ್ಬೇಕು ಅನ್ನುವಂತ ಒಂದು ನನ್ನ ಆಸೆ.
Thank you sir, thank you sir. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಸರ್.
ಮತ್ತು Bagheera ತಮ್ಮ ಚಿತ್ರ ಏನಿದೆ, ನನಗೆ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ಪ್ರತಿಯೊಂದು ಡಾಕ್ಟರ್ ಸೂರಿ ನಿರ್ದೇಶಕರು ನನ್ನ ಕುಟುಂಬಕ್ಕೆ ಬಹಳ ಆತ್ಮೀಯರು.
Thank you. ಹೌದು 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 sir. Wow wow.
ಹಾಗಾಗಿ ನನಗೆ ಎಲ್ಲ ವಿಷಯ ತಿಳಿಸ್ತಾ ಇದ್ರು. ನೂರಕ್ಕೆ ನೂರು ಇವಾಗ ಏನ್ ನಾವು ಟೀಸರ್ನ ಬಿಡುಗಡೆ ಮಾಡ್ತೀವೋ ಬಘೀರ, ನಾನು ಹೇಳ್ತಾ ಇದ್ದೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವ ರೀತಿ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಅಂತ ನಾವು ಹೇಳ್ತಾ ಇದ್ದೀವೋ, ಬರೋ ದಿವಸಗಳಲ್ಲಿ ಪ್ಯಾನ್ ವರ್ಲ್ಡ್ ಸ್ಟಾರ್ಸ್ ಕೂಡ ಕನ್ನಡಿಗರಾಗ್ಬಿಡ್ತಾರೆ, ಅದರಲ್ಲಿ ಡೌಟ್ ಏನೂ ಇಲ್ಲ.
Thank you sir,
ಇವತ್ತು ಯಶ್ ಆಗಿರ್ಬೋದು, ಇವತ್ತು ಧ್ರುವ ಸರ್ಜಾ ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ನಂತರ ಶ್ರೀಮುರಳಿ ಆಗಿರ್ಬೋದು, ನಾವೆಲ್ಲರೂ ಕೂಡ ಇನ್ನು ಮುಂದೆ ನಮ್ಮ karnataka ದ ಕಲಾವಿದರು ಪ್ಯಾನ್ ವರ್ಲ್ಡ್ ಸ್ಟಾರ್ಸ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ.
thank you sir.
Bagheera ಚಿತ್ರದ ಬಗ್ಗೆ ಕೂಡ ತುಂಬಾ ವಿಷಯ ನಾನು ಕೇಳಿದ್ದೇನೆ, ಆದ್ರೆ ನಾನು ಹೇಳ್ಬಾರ್ದು,
ಬೇಡ ಸರ್, ಬೇಡ ಸರ್, ಏನ್ ಹೇಳಂಗಿಲ್ಲ, ಏನ್ ಹೇಳಂಗಿಲ್ಲ.
ಯಾಕೆಂದ್ರೆ ಎಲ್ಲ ಸ್ಟೋರಿ ಎಲ್ಲ ವಿಷಯಗಳು ಕೂಡ ಗೊತ್ತಿತ್ತು. ಮತ್ತೆ ಮಫ್ತಿ ಸಿನಿಮಾಯಲ್ಲಿ ಸಿನಿಮಾದಲ್ಲಿ ನೀವೇನು ಆಕ್ಟ್ ಮಾಡಿದ್ದೀರಿ ಸಿ ಬಿ ಐ ಅಧಿಕಾರಿಯಾಗಿ?
ಹೌದು ಸರ್, ಹೌದು.